ಕುಡಿಯುವ ನೀರಿಗಾಗಿ ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಕಚೇರಿಗೆ ಮುತ್ತಿಗೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚಿಮಾರನಹಳ್ಳಿ ಗ್ರಾಮಕ್ಕೆ ಸುಮಾರು 10 ತಿಂಗಳಿನಿಂದ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ತಾಲೂಕು ಪಂಚಾಯಿತಿ ಇಒ ಅಪೂರ್ವ ವಿರುದ್ಧ ಇದೀಗ ಗ್ರಾಮಸ್ಥರು ಆಕ್ರೋಶ ಹೊರ ಹಾಕ್ತಾ ಇದ್ದು, ಹಂಚಿಮಾರನಹಳ್ಳಿ ಗ್ರಾಮಸ್ಥರು ಕಳೆದ 10 ತಿಂಗಳಿನಿಂದ ನೀರಿಲ್ಲದೆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ತಾಲೂಕು ಪಂಚಾಯಿತಿ ಇಒ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಗ್ರಾಮಸ್ಥರು ಸಮಸ್ಯೆಯನ್ನ ತಂದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದು ಅದು ಎದ್ದು ಕಾಣ್ತಿದೆ. ಇನ್ನು ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಂಚಿಮಾರನಹಳ್ಳಿ ಗ್ರಾಮಸ್ಥರಿಗೆ ಪ್ರಾಣ ಸಂಕಟ ಉಂಟಾಗಿದೆ. ಪ್ರತಿನಿತ್ಯ ನಿತ್ಯ ಕರ್ಮಗಳಿಗೂ ಕೂಡ ನೀರಿಲ್ಲದೆ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಇನ್ನು ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚಿಮಾರನಹಳ್ಳಿ ಗ್ರಾಮಸ್ಥರ ಗೋಳನ್ನ ಯಾರು ಕೇಳ್ತಾರೆ? ಕೊಳವೆ ಬಾವಿ ಕೊರೆಸಲು ತಾಲೂಕು ಪಂಚಾಯಿತಿ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ನಡುವೆ ಭಾರಿ ತಿಕ್ಕಾಟ ಉಂಟಾಗಿದ್ದು, ಗ್ರಾಮಸ್ಥರ ಮುತ್ತಿಗೆಗೂ ಬಗ್ಗದ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ವಿರುದ್ಧ ಇದೀಗ ಗ್ರಾಮಸ್ಥರು ಕಿಡಿಕಾರ್ತಿದ್ದಾರೆ. ಇನ್ನು ಕೊಳವೆ ಬಾವಿಗಾಗಿ ಖಾಸಗಿ ಜಮೀನು ಮಾಲೀಕ ಮತ್ತು ಗ್ರಾಮಸ್ಥರ ನಡುವೆ ಹಗ್ಗ ಜಗ್ಗಾಟ ಕೂಡ ಉಂಟಾಗಿದ್ದು, ಗ್ರಾಮಸ್ಥರ ಮನವಿಯನ್ನು ಸ್ವೀಕರಿಸದೆ ಇಂಗ್ಲಿಷ್ನಲ್ಲಿಯೇ ಮುಗ್ಧ ಜನರಿಗೆ ಉತ್ತರ ಕೊಟ್ಟಿರ್ತಕ್ಕಂಥ ಇಒ ಅಪೂರ್ವ ವಿರುದ್ಧ ಗ್ರಾಮಸ್ಥರು ಆಕ್ರೋಶದ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟವರು ನಿದ್ದೆಯಿಂದ ಎದ್ದು ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸ್ತಾರಾ ಕಾದ್ ನೋಡಬೇಕಿದೆ. Manjuswamy MN, Suvarna Times, Koratagere.
ಹ್ಮ್ ಹ್ಮ್ ಎಷ್ಟು ದಿನಗಳಿಂದ ಸಮಸ್ಯೆ ಇದೆಯಮ್ಮ?
ತುಂಬಾ ತೊಂದ್ರೆ. ಒಂದ್ 6 ತಿಂಗಳು 8 ತಿಂಗಳಿಂದಾನು ನಮಗೆ ನೀರಿನ ತೊಂದ್ರೆನೆ ಸರ್. ಆ ಕಡೆ ಈ ಕಡೆ ನೀರ್ ತಂದು ನಾವು ಹೆಂಗ ದಿನನಿತ್ಯ ಕರ್ಮಗಳನ್ನ ನಿಭಾಯಿಸ್ಕೊಂತ ಇದ್ದೀವಿ.
ಹ್ಮ್ ಹ್ಮ್
ಈಗ ಪೂರ್ತಿ ನೀರಿಲ್ಲದಕ್ಕೆ ಯರ್ಜನಹಳ್ಳಿ ಊರಿಂದ ಊರಿಗೆ ಬರ್ತಿರೋ ಬೋರಿಂದ ನೀರು ಬಿಡ್ತಿದ್ರು.
ಹ್ಮ್
ಆ ಬೋರುನು ನೀರ್ ನಿಂತೋಗ್ಬಿಡ್ತು. ಅದಕ್ಕೆ ಇವಾಗ ತೀರಾ ನೀರಿಲ್ಲ. ನೀರಿಲ್ಲದಕ್ಕೋಸ್ಕರ ಅಲ್ಲಿ ಇಲ್ಲಿ ಎಲ್ಲ ಗಾಡಿಗಳಿರೋರು ಗಾಡಿಗೆ ತರ್ತಾರೆ. ಇಂಥ ಅಜ್ಜಿಯರು ಮುದುಕಿಯರು ಎಲ್ಲೂ ಹೋಗಕ್ ಆಗ್ತಿಲ್ಲ. ತುಂಬಾ ತೊಂದ್ರೆ ಆಗ್ತೈತ್ ನೀರಿಗೆ.
ಸಿ, ಈ ವಿಷಯನ ನಾವು ಆಲ್ಮೋಸ್ಟ್ 2 ವೀಕ್ಸ್ ಇಂದ ಅಡ್ರೆಸ್ ಮಾಡ್ತಾನೆ ಇದೀವಿ. ಸೊ ಬಟ್ ಏನು ಇಲ್ಲಿವರೆಗೂ ಬರೋವರೆಗೂ ಬಂದ್ರು ಯಾಕೆ ಗೊತ್ತಿಲ್ಲ. ನಾವು ಅಧ್ಯಕ್ಷ ಆಗ್ಲಿ, RI ಆಗ್ಲಿ, ಎಲ್ಲರ ಹತ್ರನೂ ಮಾತಾಡ್ತಾನೆ ಇದ್ವಿ. It would have been solved in 1-2 days ಅಲ್ಲಿ ನಾವು ರೆಡಿ ಇದ್ವಿ. ಬೈ ಮಂಡೇ ಇದ್ದು ಸಾಲ್ವ್ ಆಗ್ತಿತ್ತು. ಬಟ್ I am sorry, ಇಲ್ಲಿವರೆಗೂ ಬರ ಅಂತ ಪರಿಸ್ಥಿತಿ ಬಂತು. ಬಟ್ ಇಲ್ಲ, we will find one solution. ಈಗ ಇಮಿಡಿಯೇಟ್ಲಿ ಸೊಲ್ಯೂಷನ್ ಹುಡುಕಿದೀವಿ. ಮಂಡೇ, ಬೈ ಮಂಡೇ ಈ ಪ್ರಾಬ್ಲಮ್ ಇಲ್ದೇ ಇರೋ ಹಾಗೆ ನಾವು ಆಯ್ತು. ಇವಾಗ ಈಗ ಡಿಸ್ಕಸ್ ಮಾಡ್ದಂಗೆ ಸಂಡೇ, ನಾಳೆ ಏನಿದೆ, ನಾಳೆ ಈವ್ನಿಂಗ್ ಅಷ್ಟರಲ್ಲಿ ನಾವು ಬೋರ್ವೆಲ್ ಕೊರ್ಸ್ತೀವಿ ಅಂತ ಹೇಳಿದೀವಲ್ಲ. ಸೊ ಈಗ ಮುಂದಕ್ಕೆ ಹಿಂದದ್ದು ಎಲ್ಲ ಬೇಡಿ, ಈಗ ಮುಂದಕ್ಕೆ we will ensure that ಏನು ತೊಂದರೆ ಆಗದೆ ಇದ್ದಂಗೆ ನಾವು ನೋಡ್ಕೊಳ್ಳೋಣ ಅಷ್ಟೇ.
ಸೊ ಬೋರ್ವೆಲ್ ಕೊರ್ಸಿ ನೀರ್ ಸಿಕ್ ಮತ್ತೆ ಕೊಡೋವರೆಗೂ ಅಲ್ಲಿವರೆಗೂ ತಾತ್ಕಾಲಿಕ ಕುಡಿಯೋ ನೀರಿನ ವ್ಯವಸ್ಥೆ ಅವ್ರಿಗೆ ಗ್ರಾಮಸ್ಥರಿಗೆ ಟ್ಯಾಂಕರ್ ಮುಖಾಂತರ ಕೊಡೋ ವ್ಯವಸ್ಥೆ ಮಾಡ್ತೀರಾ?
ಹೋಗುತ್ತೆ ಪಂಚಾಯತಿ
ಮೇಡಮ್?
ಮಾಡಿಸ್ತೀನಿ, ನಾವು ಪಂಚಾಯತಿ ವತಿಯಿಂದ ನಾನು ಮಾಡಿಸ್ತೀನಿ ಅದನ್ನ.
ವತಿಯಿಂದ.
ಏನಿದೆ?